ಒಂದ್ ಇರುತ್ತೆ ಆನೆ ಮುಂದೆ ಹನ್ನೆರಡು ಬಾಳೆಣ್ಣ ಇರುತ್ತೆ ಆ ಆನೆ ಹನ್ನೊಂದ್ ಬಾಳೆ ಮಾತ್ರ ತಿನ್ಬಿಟ್ಟು ಒಂದ್ ಹೆಂಗೆ ಬಿಟ್ಬಿಡುತ್ತೆ ಯಾಕೆ ಹೇಳು ಹಾಗಾದ್ರೆ ಆದ್ರೂ ಇಷ್ಟ ಇಷ್ಟ ಇರಲ್ಲ ಇಲ್ಲ ಇಲ್ಲ ಒಂದ್ ಬಾಳೆಣ್ಣು ಪ್ಲಾಸ್ಟಿಕ್ ಆಗಿರುತ್ತೆ ಇನ್ನೊಂದ್ ಕ್ವಶನ್ ಹೇಳ್ತೀನಿ ಕೇಳೋ ಹೇಳು ಮತ್ತೆ ಒಂದ್ ಆನೆ ಇರುತ್ತೆ ಆನೆ ಮುಂದೆ ಹನ್ನೆರಡು ಬಾಳೆಣ್ಣು ಇರುತ್ತೆ ಆದ್ರೆ ಈ ಸಲ ಆನೆ ಒಂದ್ ಬಾಳೆಣ್ಣು ತಿನ್ನಲ್ಲ ಯಾಕೆ ಹೇಳು ಯಾಕಂದ್ರೆ ಈ ಸಲ ಹನ್ನೆರಡು ಹನ್ನೆರಡು ಪ್ಲಾಸ್ಟಿಕ್ ಇರುತ್ತೆ ಇಲ್ಲ ಈ ಸಲ ಆನೆ ಪ್ಲಾಸ್ಟಿಕ್ ಇರುತ್ತೆ ಇನ್ನೊಂದು ಕ್ವೆಶನ್ ರೈಟಿಂಗ್ ಕೇಳೋ ಹೇಳು ಈ ಸಲ ಆಧನೂರು ರಿಯಲ್ ಇರುತ್ತೆ ಹನ್ನೆರಡು ಬಾಳೆಣ್ಣು ರಿಯಲ್ ಇರುತ್ತೆ ಆದ್ರೂ ಆನೆ ಒಂದ್ ಬಾಳೆಣ್ಣು ತಿನ್ನಲ್ಲ ಹೇಳು ಯಾಕಂದ್ರೆ ಇಷ್ಟ ಇರಲ್ಲ ಇಲ್ಲ ಇಲ್ಲ ನಾನು ಹೇಳು ಸಾಯಿ ಯಾಕಂದ್ರೆ ಬಾಳೆಹಣ್ಣು ನನ್ ಮುಂದೆ ಇರುತ್ತೆ ಆನೆ ಟಿವಿ ಒಡೆ ಇರುತ್ತೆ ನನ್ನ ಮಕ್ಕಳು ಒಂದೊಂದಲ್ಲ ಒಂದೊಂದಲ್ಲ ಇನ್ನೊಂದ್ ಕೇಳೋ ಹೇಳೋ ಈ ಸಲ ಆನೆ ರಿಯಲ್ ಬಾಳೆಹಣ್ಣು ರಿಯಲು ಎರಡು ಟಿವಿ ಒಳಗಡೆನೆ ಇರುತ್ತೆ ಆದ್ರೂ ಆನೆ ಬಾಳೆಹಣ್ಣು ಯಾಕೆ ಹೇಳೋ ನಾನು ಹೇಳ್ತೀನಿ ಕೇಳೋ ಹೇಳು ಯಾಕಂದ್ರೆ ಎರಡು ಬೇರೆ ಬೇರೆ ಚಾನಲ್ ಅಲ್ಲಿ ಇರುತ್ತೆ ಕರ್ನಾಟಕ ನೀವೇ ನೀವೇ ಕಲ್ಸಬೇಕು ಅಚ್ಚಾ ಇನ್ನೊಂದು ಇನ್ನೊಂದು ಫೈನಲ್ ಕೇಳೋಲಿ ಈ ಸಲ ಆನೆ ರಿಯಲ್ ಇರುತ್ತೆ ಬಾಳೆಹಣ್ಣು ರಿಯಲ್ ಇರುತ್ತೆ ಎರಡು ಟಿವಿ ಒಳಗಡೆ ಇರುತ್ತೆ ಎರಡು ಒಂದೇ ಚಾನಲ್ ಆನೆ ಬಾಳೆನೆ ತಿನ್ನಲ್ಲ ಹೇಳೋ ಈ ಸಲ ಟಿವಿ ಬಾಳೆಹಣ್ಣು ಆನೆ ಎಲ್ಲಾ ಪ್ಲಾಸ್ಟಿಕ್ ಇರುತ್ತೆ ಇಲ್ಲ ಇಲ್ಲ ಎಲ್ಲ ಇರುತ್ತೆ ಆದ್ರೂ ತಿನ್ನಲ್ಲ ಹೇಳು ಗೊತ್ತಿಲ್ಲ ಹೇಳ್ಬಿಡಪ್ಪ ನೀನೇ ಆಯ್ತು ಹೇಳ್ಬಿಡ್ಲಾ ಹೇಳ್ ಸಾಯಿ ಯಾಕಂದ್ರೆ ಈ ಸಲ ಟಿವಿ ಆಫ್ ಆಗಿರುತ್ತೆ ಮೂರು ಮರ್ಯಾದೆ